ಯಜಮಾನ ಸಿನಿಮಾದ ಎರಡು ಹಿಟ್ ಹಾಡುಗಳ ನಂತರ ಈಗ ಮೂರನೇ ಹಾಡು ಬಿಡುಗಡೆಯಾಗಿದೆ. ಗಣರಾಜ್ಯೋತ್ಸವದ ದಿನ ಸಿನಿಮಾ ಹೊಸ ಹಾಡನ್ನ ರಿಲೀಸ್ ಮಾಡಿದೆ. ಡಿ ಬೀಟ್ಸ್ ಮ್ಯೂಸಿಕ್ ವರ್ಲ್ಡ್ನಲ್ಲಿ ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಾಡು ರಿಲೀಸ್ ಆಗಿದೆ. ಕ್ಷಣ ಕ್ಷಣಕ್ಕೂ ಈ ಹಾಡಿನ ಹಿಟ್ಸ್ ಜಾಸ್ತಿ ಆಗ್ತಿದೆ. ಸದ್ಯಕ್ಕೆ ಹಾಡು ಎರಡು ಲಕ್ಷ ಹಿಟ್ಸ್ ಪಡೆದುಕೊಂಡಿದೆ. ಹಾಡು ಬಿಡುಗಡೆಯಾದ ಕೇವಲ ಮೂವತ್ತೈದು ನಿಮಿಷಕ್ಕೆ ಈ ಮಟ್ಟಿನ ಹಿಟ್ ಸಿಕ್ಕಿದೆ. ಹಾಡಿಗೆ ಯೋಗರಾಜ್ ಭಟ್ ಸಾಹಿತ್ಯವನ್ನ ಬರೆದಿದ್ದಾರೆ. ಭಟ್ಟರ ಪದಗಳು ಮತ್ತೆ ಕೇಳುಗರಿಗೆ ಮಜಾ ನೀಡ್ತಿವೆ. ಹರಿಕೃಷ್ಣ ಬೀಟ್ಸ್ ಎಲ್ಲರನ್ನ ಕುಣಿಸ್ತಾ ಇದೆ. ಬಸಣ್ಣಿ ಬಾ ಹಾಡು ಡಿ ಬಾಸ್ Fans ಗೆ ಬಹಳ ಇಷ್ಟ ಆಗಿದೆ. ಹಾಡಿನಲ್ಲಿ ತಾನ್ಯಾ ಹೋಪ್ ಬಸಣ್ಣಿಯಾಗಿ ಮೈ ಬಳಕಿಸಿದ್ದಾರೆ. ಈ ಹಾಡನ್ನ ಹರಿಕೃಷ್ಣ, ವರ್ಷಾ ಬಿ ಸುರೇಶ್ ಹಾಡಿದ್ದಾರೆ. ಸಿನಿಮಾಗೆ ಶೈಲಜಾ ನಾಗ್ ಬಂಡವಾಳ ಹಾಕಿದ್ರು. ಹರಿಕೃಷ್ಣ ಹಾಗೂ ಪಿ ಕುಮಾರ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಇನ್ನು ಈ ಹಾಡಿನ ಹೆಸರು ಕೇಳಿದಾಗಿನಿಂದ ಕನ್ನಡ ಅಭಿಮಾನಿಗಳು ಶಾಕ್ ಆಗಿದ್ರು. ಏನ್ ಗುರು ಇದು ಬಸಣ್ಣಿ, ಈ ಪದ ಯಾವತ್ತೂ ಕೇಳೇ ಇಲ್ಲ, ಏನಿದರ ಅರ್ಥ ಅಂತ ತಲೆ ಕೆಡ್ಸ್ಕೊಂಡಿದ್ರು. ಬಸಣ್ಣಿ ಎಂದ್ರೇನು ಅಂತ ಗೂಗಲ್ ಡಿಕ್ಷನರಿಗಳಲ್ಲಿ ಸರ್ಚ್ ಮಾಡಿದ್ರು. ನಿಜವಾದ ಅರ್ಥವೇನು ಎಂದು ಗೊತ್ತಾಗದೆ ಒಂದ್ ರೀತಿ ಟೆನ್ಷನ್ ಆಗಿದ್ರು ಡಿ ಬಾಸ್ ಭಕ್ತರು. ಆಮೇಲೆ ಗೊತ್ತಾಯ್ತು ಇದು ಯೋಗರಾಜ್ ಭಟ್ ಅವರ ಸಾಹಿತ್ಯ ಅಂತ. ಅಷ್ಟಕ್ಕೂ ಬಸಣ್ಣಿ ಎಂದ್ರೇನು? ಸದ್ಯದ ಮಾಹಿತಿ ಪ್ರಕಾರ ಬಸಣ್ಣಿ ಕೇವಲ ವ್ಯಕ್ತಿಯ ಹೆಸರು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗ್ತಿದೆ. ಕೆಲವು ಕಡೆ ಕತೆಗಳಲ್ಲಿ ವ್ಯಕ್ತಿಯ ಹೆಸರು ಹೇಳುವಾಗ ಈ ಪದವನ್ನ ಬಳಸ್ತಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ನಿಜವಾದ ಅರ್ಥವನ್ನೇ ಭಟ್ರೇ ಹೇಳ್ಬೇಕು.